ಸ್ವಾತಂತ್ರ್ಯದ ಬಳಿಕ ಮೊದಲ ಬಾರಿಗೆ ವಿದ್ಯುತ್ ಬೆಳಕು ಕಂಡ ಗ್ರಾಮ. ನಕ್ಸಲ್ ಪೀಡಿತ ಛತ್ತೀಸ್ಗಢದ ಗ್ರಾಮದಲ್ಲಿ ಮೂಡಿದೆ ಹೊಸ ಬೆಳಕು. ಅಂತ್ಯಗೊಂಡಿದೆ 7 ದಶಕಗಳ ಕಾಯುವಿಕೆ. ನಕ್ಸಲ್ ಉಪಟಳದಿಂದ ಬೇಸತ್ತಿದ್ದ ಛತ್ತೀಸ್ಗಢದ ದೂರದ ಗ್ರಾಮವೊಂದು ಈಗ ಬೆಳಕು ಕಾಣಲು ಆರಂಭಿಸಿದೆ. ಸ್ವಾತಂತ್ರ್ಯದ ಬಳಿಕ ಮೊದಲ ಬಾರಿಗೆ ಬಸ್ತಾರ್ ವಿಭಾಗದ ಟೈಮ್ನಾರ್ ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ದೊರೆತಿದ್ದು, 7 ದಶಕಗಳ ಬಳಿಕ ತಮ್ಮ ಕನಸು ನೆರವೇರಿಸಿದ ಸಂಭ್ರಮದಲ್ಲಿ ಇಲ್ಲಿನ ಜನರಿದ್ದಾರೆ. ಈ ಗ್ರಾಮದಲ್ಲಿ ಒಟ್ಟು 53 ಮನೆಗಳಿದ್ದು, ಮುಖ್ಯಮಂತ್ರಿ ಮಂಜ್ರಾ ಟೋಲಾ ವಿದ್ಯುದ್ದೀಕರಣ ಯೋಜನೆಯಡಿಯಲ್ಲಿ ಮೊದಲ ಬಾರಿಗೆ ಈ ಎಲ್ಲ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ. ಈ ವಿದ್ಯುತ್ ಸಂಪರ್ಕ ಇಲ್ಲಿನ ಜನರಿಗೆ ನಿಜವಾದ ಅರ್ಥದಲ್ಲಿ ಹೊಸ ಬೆಳಕನ್ನ ಹೊತ್ತು ತಂದಿದೆ. ಇದು ಮಾವೋವಾದಿ ಭಯೋತ್ಪಾದನೆಯ ಅಂತ್ಯ ಮತ್ತು ಈ ಪ್ರದೇಶದಲ್ಲಿ ಅಭಿವೃದ್ಧಿ, ಶಾಂತಿ ಮತ್ತು ಸಮೃದ್ಧಿಯ ಉದಯವನ್ನ ಸಂಕೇತಿಸುತ್ತಿದೆ. ವಿದ್ಯುತ್ ಆಗಮನವು ಭಯ ಮತ್ತು ಅಭದ್ರತೆಯ ವಾತಾವರಣವನ್ನು ತೊಡೆದುಹಾಕಿದೆ ಮತ್ತು ನಮ್ಮ ಜೀವನ ಗುಣಮಟ್ಟವನ್ನು ಸುಧಾರಿಸುವತ್ತ ಮಹತ್ವದ ಹೆಜ್ಜೆಯಾಗಿದೆ ಎಂದು ಇಲ್ಲಿನ ನಿವಾಸಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ.